ಕರ್ನಾಟಕ ಕಾನೂನು ಸಂಸ್ಥೆಯ Gogate PU College ಹಾಗೂ ವಾಣಿಜ್ಯ ಮತ್ತು ವಿಜ್ಞಾನ ವಿಭಾಗದ ದ್ವಿತೀಯ ಪಿಯುಸಿ 20 ವಿದ್ಯಾರ್ಥಿಗಳು ರ್ಯಾಂಕ್ ಬಂದಿದ್ದಾರೆಂದು ಸಂಸ್ಥೆಯ ಅಧ್ಯಕ್ಷ Anant Mandagi ಹೇಳಿದರು. ಶನಿವಾರ ಬೆಳಗಾವಿಯ ವಾರ್ತಾ ಇಲಾಖೆಯಲ್ಲಿ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಅವರು ಮಾತನಾಡಿದರು. ನಮ್ಮ ಕಾಲೇಜಿನ Tanavi Patil 600ಕ್ಕೆ 597 ಅಂಕ ಪಡೆದಿದ್ದು ನಮ್ಮ ಸಂಸ್ಥೆಗೆ ಪ್ರಥಮ ಬಂದಿದ್ದಾರೆ. ಪೂರ್ವಿ ರಾಜ್ ಪುರೋಹಿತ್, ಬ್ರಾಹ್ಮಿ ನರಸನಗೌಡ, ಸಮೃದ್ಧಿ ವಿರಣೇಕರ್, ಶ್ರೀನಿವಾಸ್ ಪಾಟೀಲ್ ಶೇ.95% ಅಂಕ ಪಡೆದು ಸಾಧನೆ ಮಾಡಿದ್ದಾರೆ ಎಂದರು.
ಈಗ ಮೂರು ರ್ಯಾಂಕ್ಗಳು ಬಂದಿರೋದ್ನಲ್ಲಿ Tanavi Patil ಅನ್ನೋರು ಮೂರನೇ ರ್ಯಾಂಕ್ ಬಂದಿದ್ದಾರೆ. First rank to Belgaum district ಬಂದಿದ್ದಾರೆ. 597 out of 600 marks ಪಡೆದಿದ್ದಾರೆ ಅವರು. 99.5% ಮಾರ್ಕ್ಸ್ ಪಡೆದಿದ್ದಾರೆ ಅವರು. ಒಂದು ಇಂಗ್ಲಿಷ್ನಲ್ಲಿ ಮಾತ್ರ 3 ಮಾರ್ಕ್ಸ್ ಕಮ್ಮಿ ಇದೆ, ಇಲ್ಲ ಎಲ್ಲ ಸಬ್ಜೆಕ್ಟ್ನಲ್ಲಿ 100 ಔಟ್ ಆಫ್ 100 ಪಡೆದಿದ್ದಾರೆ, 100ಕ್ಕೆ 100. ಪೂರ್ವಿ ರಾಜ್ ಪುರೋಹಿತನವರು ಏಳನೇ ರ್ಯಾಂಕ್ ಪಡೆದಿದ್ದಾರೆ. 593 out of 600 ಪಡೆದಿದ್ದಾರೆ, 98.8. ಬ್ರಹ್ಮಿ ನರಸಗೌಡ ಅನ್ನೋರು 10th rank state ರ್ಯಾಂಕ್ನಲ್ಲಿ ಬೆಳಗಾವಿಗೆ ಮೂರನೇ rank, 590 out of 600 ranks ಪಡೆದಿದ್ದಾರೆ, 98.3 ಅಂತ. ಆಮೇಲೆ ಇನ್ನೊಬ್ಬರು ಮಿಸ್ ರೂಹಿ ಶಾನ್ಬಾಗ್ ಸೈನ್ಸಿಂದ ಅವರು 597 out of 600 marks score ಮಾಡಿದ್ದಾರೆ, 95.6 ಅಂತ. ಅಂಡ್ ಐದನೇ ರ್ಯಾಂಕ್ ಬೆಳಗಾವಿ ಡಿಸ್ಟ್ರಿಕ್ಟ್ಗೆ obtained 99.3%.
ವಿಜ್ಞಾನ ವಿಭಾಗದಲ್ಲಿ ಋಷಿ ಶಾನ್ಬಾಗ್ 600ಕ್ಕೆ 581 ಅಂಕ ಪಡೆದಿದ್ದಾರೆ. ಅಭಿಷೇಕ್ ಜೋಶಿ, ವೇದಾ ಮಹಾಜನ್, ಅರ್ಜುನ್ ವಾಡೇರ್ ಸೇರಿದಂತೆ ಇನ್ನಿತರ ವಿದ್ಯಾರ್ಥಿಗಳು ಶೇ.91% ಹೆಚ್ಚು ಅಂಕ ಪಡೆದು ನಮ್ಮ ಸಂಸ್ಥೆಗೆ ಲಾಭ ತಂದಿದ್ದಾರೆ ಎಂದರು. ನಮ್ಮ ಕಾಲೇಜಿನಲ್ಲಿ ರ್ಯಾಂಕ್ ಬಂದ ವಿದ್ಯಾರ್ಥಿಗಳಿಗೆ ಅವರ ಶೈಕ್ಷಣಿಕ ವರ್ಷದ ಶಿಕ್ಷಣವನ್ನು ಸಂಪೂರ್ಣ ಉಚಿತವಾಗಿ ಕಲಿಸಲಾಗುವುದು. ಶಿಕ್ಷಣದಲ್ಲಿ ಲಾಭಾಂಶ ನೋಡಬಾರದು. ಬಡ ಪ್ರತಿಭಾವಂತ ಮಕ್ಕಳಿಗೆ ಪ್ರೋತ್ಸಾಹ ಕೊಡುವ ನಿಟ್ಟಿನಲ್ಲಿ ಈ ದಿಟ್ಟ ಕ್ರಮ ಜರುಗಿಸಲಾಗುವುದು ಎಂದರು. ಪ್ರದೀಪ್ ಸಾವ್ಕಾರ್, ವಿಎಂ ದೇಶಪಾಂಡೆ, ಎಎಸ್ ಕೇರೂರು ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ವಿನೋದ್ ಕೋಲ್ಕಾರ್, KMM Kannada news, Belagavi.